ನಮಸ್ತೆ, welcome to Siri beauty. ಇವತ್ತಿನ ವಿಡಿಯೋದಲ್ಲಿ ಫೇಸ್ ಪ್ಯಾಕು, ಒಂದು ಒಳ್ಳೆ ಫೇಸ್ ಪ್ಯಾಕ್ ನೋಡೋಣ ಬನ್ನಿ. ಮುಲ್ತಾನಿ ಮಟ್ಟಿ ಇದು ನೋಡಿ, ಇದರ ಪ್ರೈಸು ಇದು ಮುಲ್ತಾನಿ ಮಟ್ಟಿ ಪಪ್ಪಾಯ ಇರುತ್ತೆ ಇದರಲ್ಲಿ, ನ್ಯಾಚುರಲ್ ಆಗಿರುತ್ತೆ, ಮುಖದಲ್ಲಿ ಒಳ್ಳೆ ಗ್ಲೋ ಕೊಡುತ್ತೆ. ಅದಕ್ಕೆಲ್ಲ ಯಾವ ರೀತಿ ನಾವು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೇಕು ಅಂತ ನೋಡೋಣ ಬನ್ನಿ. ಒಂದು ಬೌಲ್ ತೊಗೊಳ್ಳಿ. ನೋಡಿ, ಇದು ರೋಸ್ ವಾಟರು. ರೋಸ್ ವಾಟರ್ ಇಲ್ಲ ಅಂತಂದರೆ ನೀವು ಒಳ್ಳೆ ನೀರಾದರೂ ಬಳಸ್ಕೋಬೋದು. ನೋಡ್ತಿರ್ಬೋದು, ಅದ್ರ ಪ್ಯಾಕು ಈ ಥರ ಇರುತ್ತೆ ನೋಡಿ. ಒಳಗಡೆ ಮುಲ್ತಾನಿ ಮಟ್ಟಿ ಪ್ಯಾಕ್ ನೋಡಿ, ಅದು ಒಳಗಡೆ ಇರುತ್ತೆ, ಗ್ರೀನ್ ಕಲರಲ್ಲಿರುತ್ತೆ ನೋಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಪ್ಲೀಸ್. ಅದರ ಪೌಡರ್ನ ಈ ಥರ ಇರುತ್ತೆ ನೋಡಿ. ಫೇಸ್ಗೆ, ಹ್ಯಾಂಡ್ಗೆ ಟ್ಯಾನ್ ರಿಮೂವ್ ಆಗುತ್ತೆ, ಒಳ್ಳೆ ಗ್ಲೋ ಕೊಡುತ್ತೆ. ವಾರದಲ್ಲಿ 2 ಸರಿ ನಾವು ಇದನ್ನು ಪ್ಯಾಕ್ ಹಾಕ್ಕೊಂಡ್ರೆ ಮುಖದಲ್ಲಿ ಒಳ್ಳೆ ಗ್ಲೋ ಇರುತ್ತೆ, ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಕೆಮಿಕಲ್ ಇರಲ್ಲ. ಇದು ತುಂಬ ಚೆನ್ನಾಗಿರುತ್ತೆ ಪ್ಯಾಕ್ ಇದು ನೋಡಿ. ರೋಸ್ ವಾಟರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಎಷ್ಟು ಬೇಕೋ ಅಷ್ಟು ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಳ್ಳಿ. ನಾನು ಜಾಸ್ತಿ ಹಾಕ್ಕೊಂಬಿಟ್ಟೆ, ಅದು ಹಾಗಾಗಿ ತುಂಬ ನೀರು ನೀರಾಗೋಯಿತು. ಮತ್ತು ಎಕ್ಸ್ಟ್ರಾ ನಾನು ಪೌಡ್ರ್ ಹಾಕಿ ನಾನು ಮಿಕ್ಸ್ ಮಾಡಿಕೊಂಡೆ. ನೋಡಿಕೊಂಡು ಹಾಕ್ಕೊಳ್ಳಿ ರೋಸ್ ವಾಟರು. ರೋಸ್ ವಾಟರ್ ಇಲ್ಲಾಂದರೆ ನೀರಾದರೂ ಹಾಕ್ಕೋಬೋದು. ಅದು ತುಂಬ ನೀರಾಗೋಯಿತು. ನಾನು ಮತ್ತೆ ಎಕ್ಸ್ಟ್ರಾ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನೋಡಿ, ನಾನು ಎಕ್ಸ್ಟ್ರಾ ಪೌಡರ್ ಹಾಕ್ಕೊಂಡು ಮತ್ತು ಈ ಥರ ಕನ್ಸಿಸ್ಟೆಂಟಿಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿರಿ, ನಾವು ಹ್ಯಾಂಡಿಗೆ ಹಚ್ಚಿದಾಗ ನಾವು ಈ ಥರ ಅದು ಕಾಣಬೇಕು. ಇಷ್ಟು ತಿಕ್ಕಾಗಿದ್ದರೆ ಓಕೆ. ನೋಡ್ತಿರ್ಬೋದು ಹ್ಯಾಂಡ್ ನೋಡಿ ಎಷ್ಟೆಲ್ಲ ಟ್ಯಾನ್ ಆಗಿದೆ. ಫೇಸ್ಗೂ ಹಾಕ್ಬೋದು, ಹ್ಯಾಂಡ್ಗೂ ನಾವು ಹಾಕ್ಕೋಬೋದು. ಫೇಸ್ ಪ್ಯಾಕು ಇದು. ಈ ರೀತಿ ನೀಟಾಗಿ ನಾವು ಹ್ಯಾಂಡ್ಗೆಲ್ಲ ಅಪ್ಲೈ ಮಾಡೋದು, ಹಾಗೆ ಫೇಸ್ಗೂ ಅಪ್ಲೈ ಮಾಡ್ಕೋಬೋದು.
ನೋಡಿ, ಅಪ್ಲೈ ಮಾಡಿ ಹಾಗೆ 15 ನಿಮಿಷ ಹಾಗೆ ಬಿಟ್ಬಿಡಬೇಕು. ಆದಮೇಲೆ ಈ ಥರ ಆಗುತ್ತೆ, ಡ್ರೈ ಆಗಿರುತ್ತೆ ನೋಡಿ, ನೀಟಾಗಿ ಡ್ರೈ ಆಗಿರುತ್ತೆ 15 ನಿಮಿಷ ಆದಮೇಲೆ. ಅದೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಈ ರೀತಿ ನೋಡಿ ಒಳ್ಳೆ ಗ್ಲೋ ಬರುತ್ತೆ ನೋಡಿ, ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ನೋಡಿ. Thank you for watching. Thank you.